ಯೋಗ ರಚನೆ ramakrishna bellur. ಛಂದಸ್ಸಿಗನುಗುಣವಾಗಿ ಬರೆಯುವುದು ಅಧ್ವಯೋಗ. ಕಾವ್ಯವನ್ನು ರಚಿಸುವುದು ಅಭಿಯೋಗ. ಪುರುಷರಿಗೆ ಲಕ್ಷಣ ಉದ್ಯೋಗ. ದೇಶದ ಸಮಸ್ಯೆಗಳಲ್ಲೊಂದು ನಿರುದ್ಯೋಗ. ಎಂದಿಗೂ ಕಾಯಕ ಮಾಡುವುದೇ ಕರ್ಮಯೋಗ. ದೇವರನ್ನು ಸ್ಮರಿಸುವುದು ಭಕ್ತಿಯೋಗ. ಕಲ್ಪವೃಕ್ಷದಿಂದ ನಮಗೆಷ್ಟು ಉಪಯೋಗ. ತಂದೆ ತಾಯಿಯರ ಸೇವೆ ಮಾಡುವುದೇ ಸುಯೋಗ. ಕಲೆಯಲ್ಲಿ ಮಾಡಿದ ಪ್ರಯೋಗ ಸಾರ್ಥಕ್ಯ ಪಡೆಯುವುದು ಆದಾಗ ಸದುಪಯೋಗ. ಏಕಾಗ್ರಚಿತ್ತವಾಗಿರಲು ಮಾಡಬೇಕು ಹಠಯೋಗ. ಮಾಡಬಾರದು ಸಂಪನ್ಮೂಲಗಳ ದುರುಪಯೋಗ. ಪ್ರತಿದಿನ ಪಾಲಿಸಬೇಕಾದ ಯೋಗ ಜೀವನ ಧರ್ಮ ಯೋಗ. ಸರ್ಕಾರ ದೇಶವನ್ನು ಪರಿವರ್ತಿಸಲು ಸೃಷ್ಟಿಸಿದೆ ನೀತಿ ಆಯೋಗ. ಧೃತರಾಷ್ಟ್ರ ಪಾಂಡು ವಿದುರ ಹುಟ್ಟಿದ್ದ ವಿಧಿ ನಿಯೋಗ. ಬ್ರಹ್ಮತತ್ವ ತಿಳಿಯಲು ಬೇಕು ದೈವಯೋಗ. ಸಾಫಲ್ಯತೆ ಪಡೆಯುವುದೇ ನಿತ್ಯ ಯೋಗ. ವಿದ್ಯಾಧಿದೇವತೆ ಅನುಗ್ರಹಿಸಿದರೆ ಸಿಗುವುದು ಅಕ್ಷರ ಯೋಗ. ಹೊರನಾಡ ದೇವತೆ ವರವಿತ್ತರೆ ದಿನವೂ ಅನ್ನಯೋಗ. ದೇಶದ ಬೆನ್ನೆಲುಬಾದ ರೈತರಿಗೆ ಬೇಕು ಕೃಷಿ ಯೋಗ. ವಂಶ ಬೆಳೆಯಲು ಭಗವಂತ ಕರುಣಿಸಬೇಕು ಸಂತಾನ ಯೋಗ. ಮಂತ್ರತಂತ್ರ ಯಂತ್ರಗಳಿಂದ ಸೂಕ್ಷ್ಮವನ್ನು ಜಾಗೃತಗೊಳಿಸಲು ಕಲಿಯಬೇಕು ಕುಂಡಲಿನಿ ಯೋಗ. ಮಾಯೆಯಿಂದ ಮುಕ್ತನಾಗುವುದೇ ರಾಜಯೋಗ. ಸಕಾಲಕ್ಕೆ ಮಳೆ ಬರಲು ಬೇಕು ವರ್ಷಯೋಗ. ಲಕ್ಷ್ಮಿಯ ಇಪ್ಪತ್ತ್ಮೂರನೇ ನಿತ್ಯ ನೈಸರ್ಗಿಕ ಯೋಗವೇ ಶುಭಯೋಗ. ಶೋಕಿಸಬೇಕು ನಾವು ಭಗವಂತನಿಂದ ಆಗಿದ್ದಕ್ಕೆ ವಿಯೋಗ. ಯೋಗ ಮಾರ್ಗ ವಿಷಮವಾದರೂ ವಿವೇಕ ಹೊಂದಲು ಬೇಕು ಜ್ಞಾನಯೋಗ. ಪ್ರತ್ಯಕ್ಷ, ಅನುಮಾನ ಮತ್ತು ಶಬ್ದಗಳ ಪ್ರಮಾಣ ಒಪ್ಪುವುದು ಸಾಂಖ್ಯಯೋಗ. ಆತ್ಮಸಾಕ್ಷಾತ್ಕಾರದತ್ತ ಅರ್ಜುನನನ್ನು ಕಳುಹಿಸಿದ್ದೇ ವಿಷಾದಯೋಗ. ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿಗಳೇ ashtanga yoga. ಯೋಗ ದಿವಸದಂದು ಈ ಸಾಲುಗಳನ್ನು ಬರೆದಿದ್ದಲ್ಲದೆ ನಿಮಗೋಸ್ಕರ ಓದುತ್ತಿರುವುದೇ ಯೋಗ ಭಾವನೆಗಳ ಸಂಯೋಗ. ಧನ್ಯವಾದಗಳು.